ಇವತ್ತೊಂದಿಷ್ಟು ಕಾಡು ಸುತ್ಕೊಂಡು ಬರೋಣ ಅಂತ ಹೇಳಿ ದೇವರಾಯನದುರ್ಗಕ್ಕೆ ಹೋಗ್ತಿದ್ವಿ. ಈ ದೇವರಾಯನದುರ್ಗಕ್ಕೆ ಹೋಗ್ಬೇಕಾದ್ರೆ ನಾಮುಚ್ಚಿಲಮಗೂ ಸಿದ್ಧಗಂಗಾ ಮಠಕ್ಕೆ ಹೋಗೋ ರೋಡು ಡೈವರ್ಟ್ ಆಗ್ತದಲ್ಲ, ಅಲ್ಲಿ ಇಬ್ಬರು ಮಹಿಳೆಯರು ಅದೆಂಥದ್ದು ಸೊಪ್ಪನ್ನು ಇಟ್ಕೊಂಡು ಅದನ್ನು ಕವರ್ಗೆ ತುಂಬ್ತಾ ಮಾರಾಟ ಮಾಡ್ತಾ ಕುಂತಿದ್ರು. ಅರೇ ರೇ ರೇ ರೇ, ಇದ್ಯಾವ ಸೊಪ್ಪು ಅನ್ನುವ ಕುತೂಹಲದಿಂದ ಸೀದಾ ಅವ್ರ ಹತ್ರಕ್ಕೆ ಹೋದೆ.
ಹಿಡ್ಕೊಳ್ತಾ ಇದೀಯ.
ಹಾಂ ಹಾಂ ಮತ್ತು ನೀವು ಮಾತಾಡ್ಬೇಕೀಗ, ಇದೇನು ಒಳ್ಳೆಯದು ಆರೋಗ್ಯಕ್ಕೆ, ಮಾಡ ಸಾರು ಮಾಡೋದು ಹೆಂಗೆ, ಏನೇನು ಮಾಡ್ಬೋದು ಬಸ್ಸಾರೆ?
ಬಸ್ಸಾರೆ ಮಾಡೋದು, ಹಾಲು ಹಾಕ್ತಾರೆ.
ಹಾಂ, ಇದು ಸೀಗೆ ಸೊಪ್ಪು. ಹಾಂ, ಸೀಗೆ ಸೊಪ್ಪು ಅಂದ ಕೂಡಲೇ ತಲೆಗಾಕ್ತಾರಲ್ಲ ಸೀಗೆಕಾಯಿ, ಅದ್ರ ಸೊಪ್ಪು ಅಂದ್ಕೋಬೇಡಿ. ಇದು ಹೊಟ್ಟಿಗೆ ತಿನ್ನುವ ಸೊಪ್ಪು, ಅಂದರೆ ಸಾರು ಮಾಡುವಂತಹ ಕಾಡು ಸೀಗೆ ಸೊಪ್ಪು. ಸಾಮಾನ್ಯವಾಗಿ ನೀವು ಯಾವುದೇ ತರಕಾರಿ ಮಾರ್ಕೆಟ್ನಲ್ಲಿ, ಸೊಪ್ಪಿನ ಮಾರ್ಕೆಟ್ನಲ್ಲಿ ಹುಡುಕಿದ್ರೂ ಕೂಡ ಈ ಕಾಡು ಸೀಗೆ ಸೊಪ್ಪು ಸಿಗೋದು ಬಹಳ ದುಸ್ತರ. ಯಾಕೆಂದರೆ ಇದು ರೈತರು ಬೆಳೆದು ಮಾರಾಟ ಮಾಡುವಂತಹ ಸೊಪ್ಪಲ್ಲ, ತನಗೆ ತಾನೇ ಕಾಡಿನಲ್ಲಿ ಬೆಳೆಯುವಂತಹ ಇದು ಒಂದು ಕಾಡು ಗಿಡ. ಅಲ್ಲದೆ ಇದು ಎಲ್ಲ ಕಾಲದಲ್ಲೂ ಸಿಗುವಂತಹ ಸೊಪ್ಪು ಕೂಡ ಅಲ್ಲ, ಮಳೆಗಾಲದಲ್ಲಿ ಮಾತ್ರವೇ ಸಿಗುವಂತಹ ಸೊಪ್ಪು. ಈ ಸೊಪ್ಪಿನ ಗಿಡ ಮರ ಕಾಡಿನಲ್ಲಿ ಬೆಳೆಯೋದ್ರಿಂದ ಈ ಸೊಪ್ಪಿನ ಬಗ್ಗೆ ನಮ್ಮ ನಾಡಿನ ಜನರಿಗಿಂತ ಕಾಡಿನಲ್ಲಿ ವಾಸ ಮಾಡುವಂತಹ, ಕಾಡಿನ ಅಂಚಿನಲ್ಲಿ ವಾಸ ಮಾಡುವಂಥ ಜನರಿಗೆ ಹೆಚ್ಚು ಇದು ಚಿರಪರಿಚಿತವಾಗಿದೆ. ಹೌದು, ಈ ಕಾಡು ಸೀಗೆ ಸೊಪ್ಪಿನ ಬಗ್ಗೆ ಯಾರಿಗೆ ಹೆಚ್ಚಿನ ಮಾಹಿತಿ ಇದೆಯಪ್ಪ ಅಂದರೆ ಈ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ವಾಸ ಮಾಡುವಂತಹ ಸೋಲಿಗರು, ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ವಾಸ ಮಾಡುವಂತಹ ಜೇನು ಕುರುಬರು, ಇಂಥ ಇಂಥವರಿಗೆ ಹೆಚ್ಚು ಗೊತ್ತಿದೆ. ಹಾಗೆ ನಮ್ಮ ಕಾಡಿನ ಅಂಚಿನಲ್ಲಿ ವಾಸ ಮಾಡುವಂತಹ ಲಂಬಾಣಿ ಸಮುದಾಯದವರಿಗೆ ಕೂಡ ಇದು ಗೊತ್ತಿದೆ. ಇಲ್ಲೇನು ಇಬ್ಬರು ಮಹಿಳೆಯರು ಕಾಡಿಗೋಗಿ ಸೊಪ್ಪನ್ನು ಬಿಡಿಸ್ತಂದು ಇಲ್ಲಿ ಅದನ್ನು ವಿಂಗಡಿಸಿ ಮಾರಾಟ ಮಾಡ್ತಿದ್ರಲ್ಲ, ಇವರು ಕೂಡ ಲಂಬಾಣಿ ಮಹಿಳೆಯರು. ಈ ದೇವರಾಯನದುರ್ಗದ ಕಾಡಿನ ಅಂಚಿನಲ್ಲೇ ಇರುವಂತಹ ಬೆಳಗುಂಬದ ತಾಂಡ್ಯಾದ ಮಹಿಳೆಯರು ಆಗಿದ್ದಾರೆ ಇವರು.
ಗ್ಯಾಸ್ಟಿಕ್ಕು, ಶುಗರು, ಏನು ಕಲ್ಲಿದ್ರು ಕರಗಿಸ್ತೈತಿದು.
ಹಾಂ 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 ಹಾಂ
ಅವರೇ ಬೇಳೆ ಮಾಮೂಲಿ ಬಸ್ಸಾರು ಮಾಡ್ದಂಗೆ ಮಾಡೋದು.
ಹಾಂ ಹಾಂ ಹಾಂ
ಹಾಲು ಹಾಲು ಹಾಕ್ತಾರೆ ಬಸಿವಾಗ.
ಹಾಂ ಹಾಂ
ಹಾಲು ಹಾಕಿ ಮಾಡಿದ್ರು ಇನ್ನೂ ಚೆನ್ನಾಗಿರುತ್ತೆ.
ಹಾಂ ಮತ್ತೆ
ಮ ಕಾಯಿನೂ ಕಾಯಿ ಮಾಮೂಲಿ ನಾವು ಬಸ್ಸಾರಿಗೆ ಕಾಯಿ ಅವೆಲ್ಲ ಹಾಕ್ತೀವಲ್ಲ ಒಗ್ಗರಣೆ, ಆ ಥರ ಮಾಡಿ ಮೊಟ್ಟೆನೂ ಹುರ್ದು ಮೊಟ್ಟೆ ಹಾಕ್ಬೋದು, ಇನ್ನೂ ಟೇಸ್ಟಿ ಇರುತ್ತೆ.
ಹಾಂ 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 ಮತ್ತು ಹಾಂ ಹಾಂ ಹಾಂ
ಈ ಕಾಲದಾಗೆ ಸಿಕ್ಕೋದಿದ್ದು, ಬೇಸಿಗೆನಾಗ ಸಿಕ್ಕಲ್ಲ. ಇನ್ನೊಂದು ವಾರ ಹದಿನೈದು ದಿವಸ ಸಿಗ್ತೈತೆ ಅಷ್ಟೇ. ತಿರ್ಗಾ ಬೇಸಿಗೆನಾಗೆ ಮ ತಿರ್ಗಾ ಮಳೆಗಾಲದಾಗೆ ಸಿಕ್ಕೋದಿದು.
ಹಾಂ ಹಾಂ ಏನು ಸೊಪ್ಪಿದು?
ಹ್ಞೂ seege soppu, ಕಾಡು ಸೀಗೆ ಸೊಪ್ಪು ಅಂತ.
ಹಾಂ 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 ಹಾಂ
seege soppu ಅಂದರೆ ತಲೆಗೆ ಹಾಕೋದಲ್ಲ, ತಿನ್ನೋದು.
ಹಾಂ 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 ಅದರಲ್ಲೂ ಎರಡು ಥರ ಇದೆಯಾ?
ಹ್ಞೂ, ತಲೆಗೆ ಹಾಕೊಳೋದು ಬ್ಯಾರೇದು, ಇದು ತಿನ್ನೋದು.
ಹಾಂ ಹಾಂ ಹಾಂ
ಅದು ಗಿಡದಾಗ ದೇವರಾಯನದುರ್ಗ ಕಾಡು, ಕಾಡ್ನಾಗ ಹೋಗಿ ಕಿತ್ಕೊಬಂದು ನಾವು ಮಾರ್ತಾ ಇದ್ದೀವಿ.
ಹಾಂ ಹಾಂ
ತಗೊಂಡೋಗ್ರಿ ಎಲ್ಲರೂ, ಒಳ್ಳೇದು.
ಹಾಂ ಹಾಂ ಹೆಂಗೆ ಮಾರ್ತೀರಿ?
ಜೊತೆ ನೂರಿಪ್ಪತ್ತು, ನೂರೈವತ್ತು ಎರಡು ಕವರು.
ಹಾಂ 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 ತಗೊಂಡೋಗ್ತಾರೆ.
ಕೊಡೋ ಹಾಂ ಕೊಡೋರು ನೂರೈವತ್ತು ಕೊಟ್ಟೋಗ್ತಾರೆ.
ಹಾಂ
ಪಾಪ ಮುಳ್ಳ ಕೀಳ್ತಾರೆ, ಕಣ್ಣಾಗ ಹೋಗ್ತಾರಂತ.
ಹಾಂ. ಇದೇ ನೋಡಿ ಕಾಡು ಸೀಗೆ ಸೊಪ್ಪಿನ ಗಿಡ. ಇದ್ರದ್ದು ಏನಪ್ಪ ವಿಶೇಷ ಅಂದರೆ ಇದ್ರ ಮೈ ತುಂಬ ಬರೀ ಮುಳ್ಳು, ಚು ಕೀಳಲಿಕ್ಕೆ ಹೋದರೆ ತುಂಬ ಚುಚ್ಚುತ್ತವೆ. ಅಲ್ಲದೆ ಇದರ ಬಲಿತ ಸೊಪ್ಪನ್ನು ಕೀಳಬಾರ್ದು, ಇನ್ನು ಎಳೆಯೇ ಕುಡಿಯನ್ನು, ಆ ಎಳೆಯ ಕುಡಿಯನ್ನು ಕಿತ್ತು ಸಾರು ಮಾಡಬೇಕಾಗ್ತದೆ. ಇಲ್ಲಿರುವ ಇನ್ನೊಬ್ಬ ಮಹಿಳೆ ಏನು ಹೇಳ್ತಾರೆ ಅವರನ್ನು ಮಾತನಾಡ್ಸೋಣ ಬನ್ನಿ.
ಬಿ ಪಿಗೆಲ್ಲ ಬೆಂಗಳೂರಿಂದ ಬಂದು ಬಂದು ತಗೊಂಡು ಹೋಗ್ತಾರೆ.
ಹಾಂ ಹಾಂ
ಒಳ್ಳೆ ಸೊಪ್ಪು ತಗೊಂಡೋಗ್ರಿ.
ಹಾಂ
ವರ್ಷಕ್ಕೆ ಒಂದೇ ತಡ ಬರೋದು ಇದು ಮಳೆಗಾಲದಾಗಲೇ.
ಹಾಂ
ಹ್ಞೂ
ಬೇಸ್ಗೆನಾಗ ಸಿಕ್ಕಲ್ಲ.
ಹಾಂ
ಬೇಸಿಗೆನಾಗ ಸಿಕ್ಕಲ್ಲ. ತಿಂದರೆ ಒಳ್ಳೆಯದು. ನುಣ್ಣಗೆ ಕುಯ್ಬೇಕು, ಅವರೆ ಬೇಳೆ ಕಾಳು ಹಾಕಬೇಕು.
ಹಾಂ
ಎಲ್ಲ ಹಾಕಿ ಮಾಡಿದರೆ ಚೆನ್ನಾಗಿ ರುಚಿ ತಿನ್ನೋಕ್ಕೆ.
ಹಾಂ
ಹ್ಞೂ
ಬಸ್ಸಾರು ಮಾಡಿದ್ರೆ ಎರಡು ಮುದ್ದೆ ಊಟ ಮಾಡ್ಬೋದು.
ಹಾಂ
ನೀನು ಮಟನ್ ಸಾರು ಏನು ಮಾಡ್ತೀರಾ? ಈ ಸಾರಿನ ಬಿಡಬೇಕು, ತಿನ್ನಬೇಕು, ಆ ಸಾರು ಬಿಡ್ಬೇಕು ಅನ್ನಂಗೆ ಇರ್ತೈತೆ.
ಹಾಂ ಓಹೋ.
ಮಟನ್.
ಹೌದು ವೀಕ್ಷಕರೇ, ಈ ಮಹಿಳೆ ಹೇಳಿದಂತೆ ಮಟನ್ ಚಿಕನ್ ಸಾರು ಏನು ಮಾಡ್ತೀಯ, ಅದನ್ನು ಬಿಡಬೇಕು, ಇದನ್ನು ತಿನ್ನಬೇಕು ಅನ್ನೋಂಗಿರ್ತದೆ. ಇದನ್ನು ಒಮ್ಮೆ ಇದರ ಸಾರಿನಲ್ಲಿ ಊಟ ಮಾಡಿಬಿಟ್ರೆ ಇದರ ರುಚಿಯ ಸ್ಮೃತಿ ನಮ್ಮ ಜೀವ ಹೋಗೋವರೆಗೂ ಹಾಗೇ ಇರ್ತದೆ. ಈ ಸಾರು ಮಾಡೋದು ಹೇಗೆ ಎನ್ನುವುದರ ಬಗ್ಗೆ ಮತ್ತೊಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿ. ಮತ್ತು ಅದೇ ರಾಗ ಅದೇ ಹಾಡು ಅಂದ್ಕೊಳ್ಳದೆ ಈ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ. ಈವರೆಗೆ ಈ ವಿಡಿಯೋ ನೋಡಿದ್ದ ನಿಮಗೆ ನಮಸ್ಕಾರಗಳು.